ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಕರ್ನಾಟಕ ಸಹಕಾರ ಕುರಿ ಮತ್ತು ಮೇಕೆ ಸಾಕಾಣಿಕೆದಾರರ ಸಂಘಗಳ ಮಹಾಮಂಡಳ ನಿಯಮಿತ ಬೆಂಗಳೂರು ಇದರ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಾಜಿ ಕಾಂಗ್ರೆಸ್ ಪಕ್ಷದ OBC ಘಟಕದ ಮಾಜಿ ಅಧ್ಯಕ್ಷರು ಹಾಗೂ ಜಿಲ್ಲಾ ಸಹಕಾರಿ ಒಕ್ಕೂಟದ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು, ಬಾಗಲಕೋಟೆ ಜಿಲ್ಲಾ ಕುರುಬ ಸಂಘದ ಸಂಸ್ಥಾಪಕರು ಹಾಗೂ ಮಾಜಿ ಪ್ರಧಾನ ಕಾರ್ಯದರ್ಶಿಗಳು, ಸುಮಾರು 30 ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರು ಸನ್ಮಾನ್ಯ ಶ್ರೀ ಕಾಶಿನಾಥ್ ಹುಡೇದ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicianindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ಸರ್. ನಮಸ್ತೆ ಸರ್.
ಸರ್. ಈಗ ಸುಮಾರು ಒಂದು 30 ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿದ್ದೀರಿ. ತಾವು ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಕಷ್ಟು ಚಿರಪರಿಚಿತರು. ತಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳು, ತಾವು ನಡೆದುಕೊಂಡು ಬಂದಂತ ದಾರಿ ಕೇಳೋಕ್ಕಿಂತ ಪೂರ್ವದಲ್ಲಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್, ನಾನು ಕಾಶಿನಾಥ್ ಹುಡೇದ್ ಅಂತೇಳಿ ಕರ್ನಾಟಕ ಸಹಕಾರ ಕುರಿ ಮಹಾಮಂಡಳದ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರದವನು.
ಸರ್, ಈ ರಾಜಕೀಯ ರಂಗಕ್ಕೆ ತಾವು ಬರಬೇಕಾದ್ರೆ ಕಾರಣ ಮತ್ತೆ ಪ್ರೇರಣೆ ಏನು?
ನಾನು ರಾಜಕಾರಣಕ್ಕೆ ಬಂದದ್ದು ಒಂದು ಆಕಸ್ಮಿಕವಾಗಿ. ನಾನು ರಾಜಕಾರಣಕ್ಕೆ ಬರ್ಬೇಕಂತೇನಿರಲಿಲ್ಲ. ಆಮೇಲೆ ನನ್ನ ಮನೆತನ ಕೂಡ, ನಮ್ಮ ತಂದೆ ತಾಯಿ ಕೂಡ ಯಾರೂ ರಾಜಕಾರಣದಾಗ ಇರಲಿಲ್ಲ. ನಾನು ಈ ನಮ್ಮ ತಂದೆಗೆ ಒಂದು ಲಕ್ವಾ ಹೊಡೀತು. ನನ್ನ ಹೈಸ್ಕೂಲ್ಗೆ ಓದುವಾಗ ಲಕ್ವಾ ಹೊಡೆದಾಗ ಅವು ಗ್ರಾಮ ಸಹಾಯಕ ಕೆಲಸವನ್ನು ನಾನೇ ಮಾಡಾಕ್ತಿದ್ದೆ. ಗ್ರಾಮ ಸಹಾಯಕ ಕೆಲಸವನ್ನು ನಾನು ಮಾಡುವಾಗ ಅದ್ರ ಜೊತೆಗೆ ಒಕ್ಕಲ್ತನ ಮಾಡಿಕೊಂಡು, ಗ್ರಾಮ ಸಹಾಯಕ ಕೆಲಸ ಮಾಡಿಕೊಂಡು ಸ್ಕೂಲ್ನ ನೋಡ್ಕೋಬೇಕು ಅವಾಗ. ಹೀಗಾಗಿ ಅವಾಗ ಆ ಗ್ರಾಮ ಸೇವಕ ಕೆಲಸ ಮಾಡೋತ್ನಾಗ ರಾಜಕೀಯ ನಾಯಕರ ಒಡನಾಟ, ಅವರ ಸಂಪರ್ಕ ಬಂದ ಈ ರಾಜಕಾರಣಕ್ಕೆ ಜನರ, ಸಾಮಾನ್ಯ ಜನರ ಅಂದ್ರೆ ದೀನದಲಿತರು, ಹಿಂದುಳಿದ ವರ್ಗದವರು, ಶೋಷಿತ ಸಮಾಜ ಏನೈತ್ಲ ಅವ್ರ ಕಷ್ಟ ನೋಡ್ಲಾರ್ದ ಅವ್ರಿಗೆ ನಾ ಸಹಾಯ ಮಾಡ್ತಿದ್ನಿ. ನಾನು ರಾಜಕಾರಣ ಬರ್ಬೇಕಂತ ಮಾಡ್ತಿರ್ಲಿಲ್ಲ, ಅವ್ರ ಕಷ್ಟಕ್ಕೆ ಸ್ಪಂದನೆ ಆಗ್ತಿದ್ ಮಾಡ್ತಿದ್ದೆ. ಹಂಗಾಗಿ ಅವರು ಈ ರಾಜಕಾರಣ ನಾನು ಹೇಳ್ಕೊಂಡ್ ಬಂತು. ಅವಾಗ ದೊಡ್ಡ ದೊಡ್ಡ ಲೀಡರ್ಗಳು ಅದನ್ನೆಲ್ಲ ನನ್ನ ಇದನ್ನು ಗುರುತಿಸಿ ಅವಾಗ ಗುರುರಾಜ್ ಕಟ್ಟಿ ಅಂತಕ್ಕಂಥ ಬ್ರಾಹ್ಮಣ ಪರಿಷತ್ತಿನ ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಕ್ಕಂಥ ಗುರುರಾಜ್ ಕಟ್ಟಿ ಅವರು ಮುಧೋಳದವರು. ನಾನು ಭಾಳ ಆ್ಯಕ್ಟಿವ್ ಆಗಿ ಓಡಾಡ್ತಿದ್ನಿ, ಅವರ ಸಲಹೆ ಸೂಚನೆ ಕೇಳ್ತಿದ್ನಿ. ಅವ್ರು ನನ್ನ ಕರ್ಕೊಂಡು ಬಂದು ಈ ರಾಜಕಾರಣ ಅನ್ನೋದು ಗರಡಿ ಒಳಗೆ ಬಿಟ್ಟರು. ರಾಜಕಾರಣ ಅನ್ನೋ ಕ್ಷೇತ್ರದಾಗ ಅವಾಗ ಫಸ್ಟ್ ಅವ್ರು ನನ್ನ ಪರಿಚಯ ಮಾಡಿಕೊಟ್ಟದ್ದ ಎಸ್ ಎಸ್ ಮಲ್ಗಾನ ಅವರು, ಜನತಾದಳದ ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ರು ಅವರು. ಅವ್ರನ್ನೇ ಭಾಳ ಹಿರಿಯ ಮುತ್ಸದ್ದಿ ರಾಜಕಾರಣಿ ಆಗಿದ್ದರು ನಮ್ಮ ತಾಲೂಕಿನಲ್ಲಿ. ಅವ್ರ ಪರಿಚಯ ಆಯಿತು. ಆಮೇಲೆ ಅವ್ರ ಜೊತೆಯಾಗಿ ಕೆಲಸ ಮಾಡ್ತಿದ್ನಿ. ಮುಂದೆ ಬಳಗಾನವ್ರದ್ದೇ ಎಲ್ ಕೆ ಬಳಗಾನವ್ರವರು ಪರಿಚಯ ಮಾಡಿಕೊಟ್ರು. ಅದಕ್ಕೆ ಪೂರ್ವದಲ್ಲಿ ನಮ್ಮ ಇವತ್ತಿನ ಚಿತ್ರದುರ್ಗ MP ಆಗಿರ್ತಕ್ಕಂಥ ಕಾರಜೋಳರವರು, ಅವರು ಇನ್ನೂ ನೌಕರಿ ಒಳಗೆ ಇದ್ದರು ಬಿಜಾಪುರ್ನಾಗ. ಆ ಟೈಮ್ನಾಗ ಅವ್ರನ್ನ ನನ್ನ ಕರ್ಕೊಂಡು ಹೋಗಿ ಅವ್ರಿಗೆ ಪರಿಚಯ ಮಾಡಿಕೊಟ್ರು. ಅವತ್ತಿಂದ ಇದು 1993 94ರಾಗ, 93 93ರಾಗ ನಾನು ಕಾರಜೋಳ ಅವರು ಕೂಡ ಒಟ್ಟಿಗೆ ಇರ್ತಿದ್ವಿ, ಒಂದೇ ತಾಟ್ನ್ಯಾಗ ಊಟ ಮಾಡಿದ್ವು. ಅವರು ರಾಜಕಾರಣಕ್ಕೆ ನನಗೆ ಗುರುಗಳು ಗುರುರಾಜ್ ಕಟ್ಟಿ ಅವರಾದ್ರೆ ನಾನು ರಾಜಕೀಯವಾಗಿ ಇಷ್ಟು ಬೆಳೆದು ನಿಲ್ಲಾಕ ನನ್ನ ರಾಜಕೀಯವಾಗಿ ಸಪೋರ್ಟ್ ಮಾಡಿದವರು ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳರವರು. ಭಾಳಷ್ಟು ನನಗೆ ಕರ್ಕೊಂಡು ಬಂದು ನನ್ನ ಅವ್ರ ಜೊತೆಯಾಗಿ ಕೆಲಸ ಮಾಡ್ತಿದ್ದೆ. ನಾನು ಯಾವತ್ತೂ ಕೂಡ ನನಗೆ ಇಂಥದ್ದು ಆಗಬೇಕು ಅಂತ ಆಸೆ ಇರಲಿಲ್ಲ. ನಂದು ಏನಾದರೂ ನಾನು ಪ್ರಾಮಾಣಿಕವಾಗಿ ನಾನು ಬಡವ್ರ ಬಗ್ಗೆ, ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಬಡವ್ರ ಪರವಾಗಿ ಇರ್ತಕ್ಕಂಥ ನಾನು ಆ ಬಡವ್ರ ಬಗ್ಗೆ ಕಳಕಳಿ ಒಂದು ಕೆಲಸ ಮಾಡ್ತಿದ್ದೆ. ಅದನ್ನು ಗಮನಿಸಿ ಕಾರಜೋಳ ಅವ್ರು ಏನು ಮಾಡಿದರು, ಮಾಲಿಂಗ್ಪುರ APMC ಚುನಾವಣೆ ನಡೀತಿತ್ತು. ಅವಾಗೆಲ್ಲ ಮೊಬೈಲ್ ಇರಲಿಲ್ಲ. ನನ್ನ ಕರ್ಕೊಂಡು ಬಂದು ನಾನು ಹುಡ್ಕಾಡಕ್ಕೆ ಹಚ್ಚಿ ಕರ್ಕೊಂಡು ಹೋಗಿ ನನಗೆಲ್ಲ ನೀನು ಇಲ್ಲಿ ಟಿಕೆಟ್ ಕೊಡೋದು ನೀನು ನಿಲ್ಬೇಕು. ಯಾಕೆ ಸರ್ ನನಗೆ ಬೇಕು, ನನಗೆ ದುಡ್ಡಿಲ್ಲ ನನ್ನ ಹತ್ರ, ನಾ ಭಾಳ ಬಡವು, ನಾ ಎಲ್ಲ ಎಲೆಕ್ಷನ್ ಅಂತೂ ಮಾಡವಲ್ಲ ಅಂತ ನಾನು ಅಂತೇಳಿ. ಏ ನಾ ಕೊಡ್ತೀನಿ, ದುಡ್ಡು ಕೊಡ್ತೀನಿ ಬೇಕಾದ್ರೆ ನಿನಗೆ ಚುನಾವಣೆ ಖರ್ಚಿಗೆ ನಾನು ಕೊಡ್ತೀನಿ, ನೀನು ನಿಲ್ಲಬೇಕು ಅಂತೇಳಿ ಅಂದ. ನಾನು ಟಿಕೆಟ್ ಕೊಟ್ಟು ದುಡ್ಡು ಕೊಟ್ಟು ನನ್ನ APMC member ಮಾಡಿ ನಾನು ಉಪಾಧ್ಯಕ್ಷ ಮಾಡ್ಯಾರ. ಅವತ್ತಿಂದ ರಾಜಕಾರಣ ಸ್ಟಾರ್ಟ್ ಆಯ್ತು. ನಾನು ಅವತ್ತಿಂದ ರಾಜಕಾರಣ ಸ್ಟಾರ್ಟ್ ಆಗಿ ನಾನು ಈ ಆ ಟೈಮ್ನಾಗ ತಾಲೂಕಾ ಕುರುಬರ ಸಂಘ ಮಾಡಿದೆ. ತಾಲೂಕಾ ಕುರುಬರ ಸಂಘಕ್ಕೆ ಇರಲಿಲ್ಲ. ಇನ್ನು ಭಾಳ ಸಣ್ಣ ವಯಸ್ಸಿನಾಗ ನಾನು ಪ್ರತಿಯೊಬ್ಬ ಮನೆ ಮನೆ ಅಡ್ಡಾಡಿ ನಮ್ಮ ಸಮಾಜದ ಬಗ್ಗೆ ಸ್ಥಿತಿಗತಿ ಬಗ್ಗೆ ಅರ್ಥ ಮಾಡ್ಕೊಂಡು ಪ್ರತಿಯೊಬ್ಬರಿಗೆ ಅವಾಗ ಪತ್ರ ಬರೋದು, ಒಂದು ಮೀಟಿಂಗ್ ಕರೆದು, ಅವಾಗ ರಂಗಗೌಡ ಪಾಟೀಲ್ ಅಧ್ಯಕ್ಷ ಮಾಡಿ ನನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಅದನ್ನೆಲ್ಲ ಮಾಡ್ತಾ ಇದ್ದು ಟೈಮ್ನಾಗ ಕಾರಜೋಳ ಅವರು ನನ್ನ ಕರೆದು ರಾಜಕಾರಣಕ್ಕೆ ಕರ್ಕೊಂಡು ಬಂದರು. ಇನ್ನೂ ಹಲವಾರು ವಿಷಯಗಳು ಮುಂದೆ ಬರ್ತಾವೆ, ಹೇಳ್ತೀನಿ ನಿಮ್ಗೆ. ಯಾವ ಏನೇನಾಯಿತು, ಏನೇನು ಹುದ್ದೆಗಳನ್ನು ಕೊಟ್ಟರು, ಏನು ಮಾಡಿದೆ ಅನ್ನೋದು.
ಸರ್, ಈಗ ತಮಗೆ ರಾಜಕೀಯ ಮಾರ್ಗದರ್ಶಕರು ಮತ್ತೆ ಅದ್ರ ಜೊತೆಗೆ ತಮಗೆ ರಾಜಕೀಯದಲ್ಲಿ ಬೆಳೆಸಿದ್ರು ಅನ್ನೋ ಮಾತನ್ನ ಹೇಳಿದ್ರಿ ಮಾನ್ಯ ಗೋವಿಂದ ಕಾರಜೋಳ ಮಾಜಿ ಸಚಿವರು. ನಂತರ ತದನಂತರದಲ್ಲಿ ತಾವು ಭಾರತೀಯ ಜನತಾ ಪಾರ್ಟಿ ಪಕ್ಷವನ್ನು ತ್ಯಜಿಸಲು ಮುಖ್ಯವಾಗಿ ಕಾರಣ ಏನು ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ?
ನಾನು ಪ್ರಥಮವಾಗಿ ಕಾರಜೋಳ ಅವರಿದ್ದು ಜನತಾದಳ, ನಾವೆಲ್ಲ ಜನತಾದಳದಾಗಿದ್ದು. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಕೂಡ ಜನತಾದಳದಾಗಿದ್ದರು. ಹೀಗಾಗಿ ನಾವು ಆ ಜನತಾದಳ ಒಡೆದು ಜನತಾದಳ ಯು ಮತ್ತು ಜನತಾದಳ ಎಸ್ ಆಯಿತು. ಜನತಾದಳ ಎಸ್ ನನಗೆ ಮಲ್ಗಾನ್ ಸಾಹೇಬರು ಭಾಳಷ್ಟು ನನ್ನ ಅದು ಅವಾಗ ಹಚ್ಕೊಂಡಿರೋದ್ರಿಂದ ನನ್ನ ಮಲ್ಗಾನ್ ಸಾಹೇಬರು ಅವರು ಜನತಾದಳ ಎಸ್ನಾಗ ಉಳಿದ್ರು. ಹಾಗಾಗಿ ನಾನು ಕೂಡ ಜನತಾದಳ ಎಸ್ನಾಗ ಉಳ್ಕೊಂಡೆ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಕೂಡ ಜನತಾದಳ ಎಸ್ ಅಧ್ಯಕ್ಷರಾದರು. ಹೀಗಾಗಿ ನಾನು ಜನತಾದಳ ಎಸ್ನಾಗೆ ಉಳ್ಕೊಂಡು ಬಂದೆ. ಅವಾಗ ಜನತಾದಳ ಎಸ್ದು ಯುವ ಘಟಕದ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡೀನಿ. ಆಮೇಲೆ ತಾಲೂಕಾ ಜನತಾದಳ ಎಸ್ ತಾಲೂಕಾ ಯುವ ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದೀನಿ ಮುಧೋಳ ತಾಲೂಕಲ್ಲಿ. ಹಿಂಗೆ ಜನತಾದಳ ಎಸ್ ಆಯಿತು. ಮುಂದೆ ಕಾರಜೋಳ ಸಾಹೇಬರು ಈ ಜನತಾದಳವನ್ನು ತ್ಯಜಿಸಿ, ಜನತಾದಳ ಯುವನ್ನು ತ್ಯಜಿಸಿ ಅವರು BJPಗೆ ಹೋದರು. BJPಗೆ ಹೋಗಿದ್ರು. ಅಷ್ಟು ಒಂದು ನಮ್ಮ ತಾಲೂಕಿನಲ್ಲಿ, ನಮ್ಮ ಈ ಭಾಗದಲ್ಲಿ ಜನತಾದಳ ಎಸ್ ಅಷ್ಟು ಪ್ರಬಲವಾಗಿರಲಿಲ್ಲ. ಕಾರಜೋಳ ಸಾಹೇಬರು ಕೂಡ ಭಾಳ ಹತ್ತಿರವಾಗಿ ಇರೋದ್ರಿಂದ ಒಂದೇ ತಾಟ್ನ್ಯಾಗ ಊಟ ಮಾಡಿದಾರೆ, ತಂದೆ ಮಗನ ಥರ ಇದ್ವಿ ನಾವು. ಹಾಗಾಗಿ ಅವ್ರು ನಾನು ಬಿಡಲಿಲ್ಲ, ಏ ನೀ ಬರಲೇಬೇಕಂತೇಳಿ ನನಗೆ ಅವಾಗ ಕರ್ಕೊಂಡು ಬಂದರು BJPಗೆ. ತದನಂತರ ಅಲ್ಲಿ ಜನತಾ BJP ಒಳಗೆ OBC ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡೀನಿ, ಪೇರೆಂಟ್ ಬೌಡಿಯ ಜಿಲ್ಲಾ ಉಪಾಧ್ಯಕ್ಷನಾಗಿ ಕೆಲಸ ಮಾಡೀನಿ BJP ಒಳಗೆ. ಹಲವಾರು ಜವಾಬ್ದಾರಿಗಳನ್ನು ಕೊಟ್ಟರು. ಅಷ್ಟೇ ಪ್ರಾಮಾಣಿಕವಾಗಿ ನಾ ಪಕ್ಷದ ಸಂಘಟನೆಗಾಗಿ ಒಂದು 15 ವರ್ಷದಿಂದ ಅಲ್ಲಿ ಕೆಲಸ ಮಾಡೀನಿ BJP ಒಳಗೆ. BJP ಒಳಗೆ ಸಾಮಾನ್ಯ ಕಾರ್ಯಕರ್ತನ ಹಿಡ್ಕೊಂಡು ರಾಜ್ಯ ರಾಷ್ಟ್ರ ಮಟ್ಟದ ನಾಯಕರು ಕೂಡ ನನಗೆ ಭಾಳ ಹತ್ತಿರದಿಂದ ನಾನು ನೋಡಿದ್ದೀನಿ. ಅವ್ರ ಸಂಪರ್ಕದಾಗ ಇವತ್ತಿಗೂ ಕೂಡ ಇದ್ದೀನಿ ನಾನು. ಭಾಳಷ್ಟು ಜನ ಆ ರಾಜಕೀಯ ಹೊರತುಪಡಿಸಿ ಒಳ್ಳೆಯ ಸಂಬಂಧ ಕೂಡ ಇಟ್ಕೊಂಡಿದ್ದೀನಿ. ಹೀಗಾಗಿ ಈ BJP ಒಳಗೆ ಕೆಲಸ ಮಾಡ್ತಾ ಬಂದಾಗ ಸ್ವಲ್ಪ ಯಾಕೋ ಬೇರೆದವ್ರು, ಕಾರಜೋಳ ಸಾಹೇಬರು ವೈಯಕ್ತಿಕವಲ್ಲ, ಕಾರಜೋಳ ಸಾಹೇಬರು ಬೇರೆದವ್ರ ಮಾತು ಕೇಳಿ ನನ್ನನ್ನು ಸ್ವಲ್ಪ ಅವಾಯ್ಡ್ ಮಾಡಿದರು. ಯಾಕೆ ಅವಾಯ್ಡ್ ಮಾಡಿದ್ರೆ, ನಾನು ಅವಾಗ MLC ticket ಕೇಳಿದೆ. ನನಗೆ MLC ticket ಬೇಕು ಅಂತ ಕೇಳಿದಾಗ ರಾಜನಾಯಕರು, ಆಮೇಲೆ ಎರಡು ಜಿಲ್ಲೆ ಅವಳಿ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಹಲವಾರು ನಾಯಕರು ನನ್ನ ಪರವಾಗಿದ್ದರು, ಶಾಸಕರುಗಳು ನನ್ನ ಪರವಾಗಿದ್ದರು. ಆಮೇಲೆ ಅಲ್ಲಿ ವೋಟರ್ಸ್ ಏನು ಗ್ರಾಮ ಪಂಚಾಯತಿ ಸದಸ್ಯರಲ್ಲ, ಅವರು ಸಂಪರ್ಕನಾಗಿದ್ದೆ. 2 ಸಾರಿ ಪ್ರತಿಯೊಬ್ಬ ಸದಸ್ಯನಿಗೂ ಕೂಡ ಮನೆ ಮನೆಗೆ ಹೋಗಿ ಭೇಟಿಯಾಗಿದ್ದೆ, ಎರಡು 2 ಟೈಮ್. ಹಾಗಾಗಿ ನಾನು ಟಿಕೆಟ್ ಕೇಳಿದ್ದೆ. ನಾನು ಟಿಕೆಟ್ ಕೇಳಿದೆ, ನನಗೆ ಟಿಕೆಟ್ ಕೊಟ್ಟಿದ್ರೆ ಅವತ್ತು 100% ನಾನು MLC ಇರ್ತಿದ್ದೆ. ಅವತ್ತು ಟಿಕೆಟ್ ಕೊಡಲಿಲ್ಲ. ಹಂಗಾಗಿ ಅದು ನಾನು ಬೇಜಾರಿನೊಳಗಿದ್ನಿ. ಅವರು ಇನ್ನೊಬ್ರು ಮಾತು ಕೇಳಿದ್ರು, ಏನೋ ಗೊತ್ತಿಲ್ಲ ನನಗೆ, ಸ್ವಲ್ಪ ಅವಾಯ್ಡ್ ಮಾಡಿದ್ರು. ಅವಾಯ್ಡ್ ಮಾಡಾಕತ್ತಾರ ಅಂತ ಅನಿಸ್ಕೇಸಿ ನಾನು ಒಂಥರ ಸ್ವಾಭಿಮಾನಿ. ನಾನು ನನಗೆ ಕೆಲಸ ಇಂಪಾರ್ಟೆಂಟ್ ಅಲ್ಲ, ನನಗೆ ಅಧಿಕಾರ ಅಂತಸ್ತ ನನಗೆ ಯಾವತ್ತೂ ಅದು ನೋಡಿದವಲ್ಲ, ಅದರ ಅವಸ್ಥೆ ನನಗಿಲ್ಲ. ನಾನು ಸ್ವಾಭಿಮಾನದಿಂದ ಬದುಕಿದವ. ಹಾಗಾಗಿ ನನಗೆ ಯಾಕೋ ಅವ್ರು ಅವಾಯ್ಡ್ ಮಾಡ್ತಾರ ಅನ್ನೋ ಕಾರಣಕ್ಕೆ ನಾನು ಮುನಿಸ್ಕೊಂಡಿದ್ದೆ ಅಷ್ಟ, ಅವ್ರ ಜೊತೆ ಹೋಗ್ತಿರ್ಲಿಲ್ಲ. ಮುಂದೆ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಬದಾಮಿ ಚುನಾವಣೆಗೆ ಬರ್ತಾರ ಅಂತ ಗೊತ್ತಾಯಿತು. ಬದಾಮಿ ಬಂದು ನಾಮಿನೇಷನ್ ಮಾಡ್ತಾರ, ಇಲ್ಲೇ ನಿಂತ್ಕೋತಾರ ಅಂದಾಗ ಅವತ್ತಿನ SR ಪಾಟೀಲರು, HY ಮೇಟಿ ಅವರು ನನ್ನ ಕರ್ಕೊಂಡು ಬಾಗಲಕೋಟೆ ಆಗಿ ಹೋಗಿ ಅವ್ರನ್ನ ಭೇಟಿ ಮಾಡಿಸಿದ್ರು ಸಿದ್ದರಾಮಯ್ಯ ಸಾಹೇಬರು. ಇಲ್ಲ, ಅವ್ನು BJP ಒಳಗೆ ಒಳ್ಳೆಯ ನಾಯಕನಾಗಿದ್ದ ಕೆಲಸ ಮಾಡಾಕ್ತಾನೆ, ಅವ ಬಂದ್ರೆ ಸಮಾಜದ ಓಟ್ಗಳು ಜಾಸ್ತಿ ಏನೋ ಬರ್ತಾವ, ಬಂದ್ರೆ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾನೆ, ಅದಕ್ಕೆ ಅವ್ನು ಕರ್ಕೋಬೇಕಂತೇಳಿ ಸಿದ್ದರಾಮಯ್ಯ ಅವ್ರಿಗೆ ಹೇಳಿದಾಗ, ಇಲ್ಲಪ್ಪ ನಾನು ನಿಲ್ತೀನಿ ಬದಾಮಿ ಒಳಗೆ, ನೀವು ಬರಂಗಿಲ್ಲ ಅಂತ ಕೇಳಿ. ಏ ಇಲ್ಲ ಸರ್, ನಮ್ಮ ಸಮಾಜದ ದೇವರು ನೀವು, ನೀವು ಬಾ ಅಂದ್ರೆ ನಾವು ಬರಬಾರ್ದು, ಬರಂಗಿಲ್ಲ ಸರ್ ಅಂತೇಳಿ, ನಿಮ್ಮ ಮಾತು ಮೀರಾಕೆ ಯಾವತ್ತೂ ಸಾಧ್ಯ ಇಲ್ಲ ಸರ್ ಅಂತೇಳಿ ಅವತ್ತೇ ನಾನು BJP ಬಿಟ್ಟು ಕಾಂಗ್ರೆಸ್ ಬಂದೆ ಸಿದ್ದರಾಮಯ್ಯ ಸಾಹೇಬರು.
ಖಂಡಿತ ಸರ್. ಸರ್, ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕಾರಣ ಅನ್ನೋದು ಒಂದು ತತ್ವ ಸಿದ್ಧಾಂತದ ರಾಜಕಾರಣ ಆಗಬೇಕು, ಅಭಿವೃದ್ಧಿ ಆಧಾರಿತ ರಾಜಕಾರಣ ಆಗಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ರಾಜಕಾರಣ ಅನ್ನೋದು ಒಂದು ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂತ ವ್ಯವಸ್ಥೆಗೆ ರಾಜಕಾರಣ ಬಂದ್ಬಿಟ್ಟಿದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ ಸರ್?
ಇದು ಬಹಳಷ್ಟು ನೋವಿನ ಸಂಗತಿ. ಇವತ್ತು ನನ್ನ ಮೊದಲಿನ ರಾಜಕಾರಣಕ್ಕೆ ಇವತ್ತಿನ ರಾಜಕಾರಣಕ್ಕೆ ಬಹಳ ಅಜಗಜಾಂತರ ಅಂತ ಐತಿ. ಇವತ್ತಿನ ಹುಡುಗರು ನಾವು ಯಾವ್ದಾರ ಫಂಕ್ಷನ್ಗಳಿಗೆ ಕರೆದ್ರ, ಅಣ್ಣ ನಮ್ಗೆ ಯಾವ ಅಧಿಕಾರ ಕೊಡ್ತಿ, ಯಾವ ಪೋಸ್ಟ್ ಕೊಡ್ತಿ, ನಮ್ಗೆ ಯಾವ ಹುದ್ದೆ ಕೊಡ್ತಿ, ಈ ಥರ ಕ್ವಶನ್ ಮಾಡ್ತಾರೆ. ಅವಾಗೆಲ್ಲ ನಾವು ಜನರ ಸಲುವಾಗಿ ಕೆಲಸ ಮಾಡಿದಂಥವ್ರು, ಬಡವರ ಪರ ಕೆಲಸ ಮಾಡಿದಂಥವ್ರು. ಇವಾಗ ಹುದ್ದೆ ಸಲುವಾಗಿ ಕೆಲಸ ಮಾಡ್ತಾರೆ. ಹುದ್ದೆ ಸಲುವಾಗಿ ಇವತ್ತು ಒಬ್ಬ ಹುಡುಗ ರಾಜಕಾರಣಕ್ಕೆ ಬರ್ತಾನಂದ್ರ ಅವ ಬಂದ ತಕ್ಷಣ ದೊಡ್ಡ ಕಾರಣಕ್ಕೆ ಅಡ್ಡಾಡಬೇಕು, ಅವ ಕೋಟಿಗಟ್ಟಲೆ ದುಡ್ಡು ಮಾಡಬೇಕು, ಅವು ಏಮ್ ಇಟ್ಕೊಂಡ್ ಬರ್ತಾನ. ಅವ್ರು ಯಾವತ್ತೂ ಸಕ್ಸಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ನಾನು ನೋಡಿದಂಗೆ ಅವ್ರು ಹೆಂಗಂದ್ರೆ ಬಂದಿರ್ತಾರ, ಅವ ಹೊಸ ಹುಡುಗ ಅಂತ ತಿಳ್ಕೊಂಡು ಏನೋ ಒಂದು ಪಂಚಾಯತಿ ಮೆಂಬರ್ ಇನ್ನೊಂದು ಏನೋ ಆಗ್ಬೋದು, ಅಷ್ಟನ್ನು ಬಿಟ್ರೆ ನೆಕ್ಸ್ಟ್ ಅವ ಇವ ಭ್ರಷ್ಟಾಚಾರಕ್ಕೆ ಬಿದ್ದಿರ್ತಾನ. ಅವಾಗ ಅವ ಏನಾರ ಮಾಡ್ಬೇಕಂತ ಬಂದಿರ್ತಾನಲ್ಲ, ದುಡ್ಡು ಮಾಡ್ಬೇಕಂತ ಬಂದಿರ್ತಾನ. ಹಿಂಗಾಗಿ ಅವ ಅಲ್ಲಿಗೆ ಎಂಡ್ ಅವಂದು. ಯಾವಾಗಲೂ ಆ ಅಧಿಕಾರ ಇಂಪಾರ್ಟೆಂಟ್ ಅಲ್ಲ, ಜನಸೇವೆ, ಬಡವ್ರ ಸೇವೆ, ಆಮೇಲೆ ಸಮಾಜದ ಕಟ್ಟ ಕಡೆ ಮನುಷ್ಯನು ಕೂಡ ಬಹಳ ಪ್ರೀತಿಯಿಂದ ಕಂಡು ಅವ್ನ ಕೆಲಸ ಮಾಡ್ಬೇಕು. ಆ ಮನುಷ್ಯ ಮಾತ್ರ ಈ ರಾಜಕಾರಣದಾಗ ಹೋಗಕ್ಕೆ ಸಾಧ್ಯತೆ ಐತಿ. ಇವತ್ತು ನನಗೆ ಯಾವುದೇ ಹುದ್ದೆ ಕೊಡು, ನಾನು ಎಂದೂ ಇಷ್ಟು ದಿನ ನನ್ನ ಅಧಿಕಾರದಾಗ ಎಲ್ಲ ಹುದ್ದೆಗಳನ್ನ ನೋಡೀನಿ ಸರ್. ನಾನು ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಹುದ್ದೆಗಳು ಕೂಡ ಇದ್ರು ನನ್ನ ಕಾರಿಗೆ ಇವತ್ತಿಗೂ ಬೋರ್ಡ್ ಹಾಕಿಲ್ಲ. ಯಾರೋ ಒಬ್ಬ ಮೆಂಬರ್, SDMC ಮೆಂಬರ್ನೋ ಯಾವುದೋ ಒಂದು ಸೊಸೈಟಿ ಮೆಂಬರ್ನೋ ಬೋರ್ಡ್ ಹಾಕೊಂಡ್ ಇರ್ತಾರೆ. ಇವಾಗ ನಾನು ರಾಜ್ಯ ಮಟ್ಟದ ಇದ್ರು ಕೂಡ ನಾವು ಒಂದ್ ದಿವಸ ಬೋರ್ಡ್ ಹಾಕಂಗಿಲ್ಲ. ಆಮೇಲೆ ಅದಕ್ಕೆ ಅಂಟ್ಕೊಂಡಿರಬಾರ್ದು, ನಾವು ಕೆಲಸ ಮಾಡೋ ಕಡೆ ಗಮನ ಕೊಡ್ಬೇಕು ನಾವು. ಈಗಿನ ರಾಜಕಾರಣ ಬಹಳ ದುರಾದೃಷ್ಟ ಇದೆ ಈ ಸಮಾಜ. ಇವತ್ತ ಈ ಹಿಂಬಾಲಕರಿ ಅಂತಾರಲ್ಲ, ಲೀಡರ್ಗಳ ಹಿಂಬಾಲಕರು, ಅವ ಬೆಳಿಬೇಕಂತೇಳಿ ಇನ್ನೊಬ್ಬರ ಬಗ್ಗೆ ಇರ್ಲಾರ್ದನ್ನ ಕ್ರಿಯೇಟ್ ಮಾಡಿ ಸುಳ್ಳು ಹೇಳ್ತಾರ. ಬರೀ ಸುಳ್ಳು ಹೇಳಂಗಿಲ್ಲ, ಇವ್ರು ಕ್ರಿಯೇಟ್ ಮಾಡ್ತಾರ ಅವನ ಬಗ್ಗೆ ಸುಳ್ಳು. ಇಲ್ಲ ಕಾಶಿನಾಥ್ ಅಂಗಡಿ ಕಾಶಿನಾಥ್ ಅಂಗಡಿ ಅಂತೇಳಿ ಅಂದ ಆ ಲೀಡರ್ ಹೇಳಿದ್ರೆ ಆ ಲೀಡರ್ ಕೇಳ್ತಾರೆ ಇವತ್ತು, ಅವ್ರಿಗೂ ಈ ಥರ ಕಿವಿ ಬಂದ್ಬಿಟ್ಟಾವ. ಹಿಂಗಾಗಿ ಅವರು ಇಂಥವೆಲ್ಲನೂ ಕೇಳ್ಕೊಂಡ ಅವರು ಕೇಳಿ ಕೇಳಿ ಮುಂದಿನ ಎಲೆಕ್ಷನ್ದಾಗ ಅನ್ನೋದ್ರಾಗ ಅವ್ರು ಹೋಗ್ಬಿಡ್ತಾರೆ.
ಆ ಥರ ಆಗಬಾರ್ದು. ಅದಕ್ಕೆ ಯಾರು ಕೆಲಸ ಮಾಡ್ತಾರ, ಯಾರು ಬಡವ್ರ ಪರವಾಗಿದಾರ, ಯಾರು ದುಡ್ಡು ತಗೊಳ್ಳಾರ್ದ ನಿಯತ್ತಿಂದ ನಿಜವಾದ ಕೆಲಸ ಮಾಡ್ತಾರ, ಅದ್ರ ಬಗ್ಗೆ ಅವರು ಒಂದು ಸಾರಿ ಬಿಟ್ಟು ನಾಲ್ಕು ಸಾರಿ ಅವ್ರನ್ನ ಚೆಕ್ ಮಾಡಿ ನೋಡಿ ಅವ್ರ ಬಗ್ಗೆ ಗಮನ ಕೊಡ್ಬೇಕು. ಇರ್ಲಿಲ್ಲ ಅಂದ್ರೆ ಈ ಬರೇ ಸುಲಿಗೆಕೋರರು, ಸುಳ್ಳು ಹೇಳೋರು, ಜಗಳ ಹಚ್ಚೋರು ಅವರೇ ಮುಂದೆ ಬಂದ್ಬಿಡ್ತಾರೆ. ಅದು ಆಗಬಾರ್ದು ನನ್ನ ಕಳಕಳಿ.
ಸರ್, ಈಗ ಈ ಒಂದು 30 ವರ್ಷದ ಸುದೀರ್ಘ ಸಾರ್ವಜನಿಕ ಜೀವನದಲ್ಲಿ ತಮಗೆ ಅತ್ಯಂತ ಒಂದು ತೃಪ್ತಿ ಕೊಟ್ಟಿದ್ದಂಥ ಕೆಲಸ ಕಾರ್ಯಗಳನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋದಾದರೆ, ಯಾಕಂತಂದ್ರೆ ರಾಜಕಾರಣ ಬೇರೆ, ಸಮಾಜ ಸೇವೆ ಬೇರೆ, ಇದಕ್ಕೆ ವ್ಯತ್ಯಾಸ ಇದೆ. ಸಮಾಜ ಸೇವೆ ಅಂತ ಬಂದಾಗ ಯಾವ್ಯಾವ ಸೇವೆಗಳಲ್ಲಿ ಯಾರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ತಾವು ಇಲ್ಲಿಯವರೆಗೆ ಸಫಲರಾಗಿದ್ದೀರಿ?
ಸರ್, ನಾನು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ನಾನು ಏನಾದರೂ ಮಾಡಬೇಕು, ಅವಂಗ ಕೆಲಸ ಕೊಡಬೇಕು ಅಥವಾ ಅವಂಗ ನಾವು ನ್ಯಾಯ ಕೊಡಿಸ್ಬೇಕಂದಾಗ ನಾನಾಗಲೇ ಆ ಗುಡಿಸಲುಗಳಿಗೆ ಹೋಗೀನಿ, ಅವ್ರ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕಂತ ಹೋಗೀನಿ. ಆ ಮಕ್ಕಳಿಗೆ ಡ್ರೆಸ್ ಕೊಡಿಸೋದಿರ್ಬೋದು, ಅವ್ರಿಗೆ ಬುಕ್ಸ್ ಕೊಡೋದಿರ್ಬೋದು, ಆಮೇಲೆ ಸ್ಕೂಲ್ ಫೀ ಕಟ್ಟೋದಿರ್ಬೋದು, ಇಂಥವೆಲ್ಲ ಕೆಲಸ ಮಾಡ್ತಾ ಸಮಾಜದ ಕಟ್ಟ ಕಡೆ ಮನುಷ್ಯನಿಗೂ ಕೂಡ ಶಿಕ್ಷಣ ಕೊಡಿಸ್ಬೇಕು. ನಾನು ತಾಲೂಕಾ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ಇದ್ದಾಗ ಪ್ರತಿ ತಿಂಗಳ ಮೊದಲನೇ 17ನೇ ತಾರೀಕಿಗೆ, ಪ್ರತಿ ತಿಂಗಳ 17ನೇ ತಾರೀಕಿಗೆ ಒಂದು ಹಳ್ಳ್ಯಾಗ ಯಾವುದಕ್ಕೋ ಒಂದು ಕಡೆ ಮೀಟಿಂಗ್ ಕರಿತಿದ್ನಿ. ನಮ್ಮ ಸಮಾಜದವ್ರು ಎಲ್ಲರೂ ಕೂಡ್ತಿದ್ರು. ಅವ್ರಿಗೆ ನಾನು ಏನು ಹೇಳ್ತಿದ್ದೆ ಅಂದ್ರೆ, ನಿಮ್ಮ ಮಕ್ಕಳನ್ನ ಸ್ಕೂಲ್ ಕಳಿಸ್ರಿ, ನೀವು ಯಾವುದೇ ಕಾರಣಕ್ಕೂ ನೀವು ಆ ಸ್ಕೂಲ್ ಕಳ್ಸೋದು ಮಾತ್ರ ತಪ್ಪಿಸ್ಬೇಡ್ರಿ, ನೀವೆಲ್ಲ ಕೆಲಸ ಕಲ್ಸಕ್ಕೆ ಹೋಗ್ಬೇಡ್ರಿ, ಕುರಿ ಕಾಯಕೋ ಇನ್ನೊಂದು ಒಕ್ಕಲ್ತನ ಮಾಡಕ್ಕೆ ಹಚ್ಬೇಡ್ರಿ, ಮೊದಲು ಮಕ್ಕಳು ಸ್ಕೂಲ್ ಕಲಿಬೇಕು. ಪ್ರತಿಯೊಂದು ಈಗ ಎಜುಕೇಷನ್ ಅಂದ್ರೆ ಒಕ್ಕಲ್ತನ ಮಾಡೋಕ್ಕೂ ಶಿಕ್ಷಣ ಬೇಕು, ಕುರಿ ಕಾಯಕ್ಕೂ ಶಿಕ್ಷಣ ಬೇಕು ಇವಾಗ. ಅದಕ್ಕಾಗಿ ನೀವು ಶಿಕ್ಷಣ ಕಲಿಸ್ರಿ ಅಂತ ಹೇಳಿ ಹೇಳ್ತಿದ್ನಿ. ಆಮೇಲೆ ಯಾರ್ಯಾರಿಗೆ ನನಗೆ ಅವ್ರಿಗೆ ಫೀ ಕಟ್ಟಕ್ಕೆ ಆಗ್ತಿರಲಿಲ್ಲ, ಅದನ್ನ ಆ ಫೀನು ಕೂಡ ನಾನು ಸಾಕಷ್ಟು ಜನರಿಗೆ ಕಟ್ಟಿದ್ದೀನಿ. ನಾ ಎಲ್ಲಿ ಹೇಳ್ಕೊತಿರಲ್ಲ, ಅದನ್ನು ಪ್ರಚಾರ ಪತ್ಕೊತಿರ್ಲಿಲ್ಲ. ಇದನ್ನೆಲ್ಲನೂ ಗಮನಿಸಿದೆ ಕರ್ನಾಟಕ ಸರ್ಕಾರದವರು 2012ರೊಳಗೆ DC ಅವರು ಒಂದು ಅಧ್ಯಕ್ಷದೊಳಗೆ ಒಂದು ಸಮಿತಿ ಇರುತ್ತೆ ಇಲ್ಲಿ ಜಿಲ್ಲೆ ಒಳಗೆ, ಅವ್ರ ತಲೆ ಅರ್ಜಿಗಳು ಬಂದಿರ್ತಾವ, ದೇವರಾಜ್ ಅರಸು ಪ್ರಶಸ್ತಿಗೆ ರಿಕಮೆಂಡ್ ಮಾಡಿ ಕಳಿಸೋದು ಅಂತ. ಆ ಟೈಮ್ನಾಗ ನನಗೆ 2012ರಾಗ ನನಗೆ DC ಅವರು ನನ್ನ ಜಿಲ್ಲೆಯಿಂದ ನನ್ನ ಹೆಸರೊಂದು ಹೋಗಿತ್ತು. ಅಲ್ಲಿ ರಾಜ್ಯದಾಗ ಅಲ್ಲೊಂದು ಸಮಿತಿ ಇರುತ್ತೆ, IAS ಅಧಿಕಾರಿಗಳದ್ದು ಎಲ್ಲ ಕೂಡಿ ಒಂದು ಸಮಿತಿ ಇರುತ್ತೆ. ಆ ಸಮಿತಿಯೊಳಗೂ ನನ್ನ ಸೆಲೆಕ್ಷನ್ ಆಗಿ 2012ರಾಗ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನೊಳಗೆ ನನಗೆ ದೇವರಾಜ್ ಅರಸು ಪ್ರಶಸ್ತಿ ಕೊಡ್ತಾರೆ ಕರ್ನಾಟಕ ಸರ್ಕಾರದವರು. ಅದು ಭಾಳ ತೃಪ್ತಿಕರವಾದದ್ದು. ಯಾಕಂದ್ರೆ ಈ ಅಧಿಕಾರಕ್ಕಿಂತ ನನಗೆ ಬಡವರು ಸೇವೆ ಮಾಡಿದ್ದಕ್ಕೆ ಏನೋ ಒಂದು ಪ್ರಶಸ್ತಿ ಕೊಟ್ಟಲ್ಲ, ಭಾಳ ತೃಪ್ತಿಕರವಾದದ್ದು ಅದು. ನನಗೆ ಈ ಅಧಿಕಾರ ಬರ್ತಾವ ಹೋಗ್ತಾವ, ಅಧಿಕಾರಕ್ಕಾಗಿ ಅಂದ್ಕೊಂಡು ಯಾವತ್ತೂ ಕೆಲಸ ಮಾಡಬಾರ್ದು.
ಸರ್, ಈಗ ಈಗಿನ ಒಂದು ಶಿಕ್ಷಣ ವ್ಯವಸ್ಥೆ ಅಂತ ಬಂದಾಗ ಶೈಕ್ಷಣಿಕವಾಗಿ ನಾವು ಮಾತನಾಡೋದಾದ್ರೆ ಶಿಕ್ಷಣ ಅನ್ನೋದು ಮಾನವೀಯ ಮೌಲ್ಯಗಳನ್ನು ಶಿಕ್ಷಣದಲ್ಲಿ ಕಲಿಸಲಾಗ್ತಾ ಇಲ್ಲ, ಪಠ್ಯಕ್ರಮಕ್ಕೆ ಮಾತ್ರ ವಿದ್ಯಾರ್ಥಿಗಳು ಸೀಮಿತ ಆಗ್ತಾ ಇದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಸಮಾಜಕ್ಕೆ, ಸಮಾಜ ಬೆಳವಣಿಗೆಗೆ ಇವತ್ತಿನ ಯುವಕರು ನಾಳೆ ಒಂದು ದೊಡ್ಡ ನಾಯಕರಾಗುವ ನಿಟ್ಟಿನಲ್ಲಿ ಒಂದು ತಪ್ಪು ದಾರಿ ಇದೆ ಅಥವಾ ತಿದ್ದುಪಡಿ ಮಾಡಬೇಕು, ಏನಾಗಬೇಕು ತಮ್ಮ ಪ್ರಕಾರದಲ್ಲಿ?
ಇಲ್ಲ, ಇವತ್ತಿನ ಎಜುಕೇಷನ್ ಎಲ್ಲಾನು ಇವಾಗ ನನ್ನ ಮಕ್ಕಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವೇರ್ನೆಸ್ ಮಾತು. ಒಬ್ಬ ರೈತಗಾಗಿರಲಿ, ಸಮಾಜದ ಕಟ್ಟಕಡೆಯ ಮನುಷ್ಯನೂ ಕೂಡ ನನ್ನ ಮಕ್ಕಳು ಒಳ್ಳೆಯ ಸ್ಕೂಲ್ನಾಗ ಕಲಿಬೇಕು, ಒಳ್ಳೆಯ ಎಜುಕೇಷನ್ ಪಡ್ಕೋಬೇಕು, ಅವ ದೊಡ್ಡ ಅಧಿಕಾರಿ ಆಗಬೇಕು, ಪ್ರತಿಯೊಬ್ಬರಲ್ಲಿ ಕೂಡ ಬಂದೈತಿ. ಇವಾಗೆಲ್ಲ ಹಳ್ಳಿಗಳಿಂದ ಬಂದ, ಗ್ರಾಮೀಣ ಮಟ್ಟದಿಂದ ಬಂದ ಈ ಸಿಟಿ ಒಳಗೆ ಮನೆ ಮಾಡಿ ತಮ್ಮ ಮಕ್ಕಳನ್ನ ಕಲಿಸ್ತಾರೆ. ಅವ್ರ ಆಸೆ ಅವ್ರಿಗೆ ನನ್ನ ಮಕ್ಕಳ ದೊಡ್ಡವ್ರು ಆಗಬೇಕು, ನನ್ನ ಮಕ್ಕಳು ದೊಡ್ಡ ಚಲೋ ಚಲೋ ಆಫೀಸರ್ ಆಗ್ಬೇಕಂತ ಇರತ್ತೆ. ಹಿಂಗಾಗಿ ಇವತ್ತು ಈ ಸರ್ಕಾರದವರು ಈ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಗಮನ ಕೊಟ್ಟರು ಅಂದ್ರೆ ಆ ಕಡೆ ವಾಲ್ಬಹುದು. ಆದ್ರೆ ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳೇನವಲ್ಲ, ಅದು ದೊಡ್ಡ ಪ್ರಮಾಣದಾಗ ಬೆಳೆಸಿ ಅವರು ಒಂದು ಸಿಸ್ಟಮೆಟಿಕ್ ಆಗಿ ನಡೆಸೋದ್ರಿಂದ ಆ ಕಡೆ ಜನ ಆಕರ್ಷಿತರಾಗಿದ್ದಾರೆ, ಆ ಕಡೆ ಆಕರ್ಷಿತರಾಗಿದ್ದಾರೆ. ಇವಾಗ ಲಕ್ಷಾನುಗಟ್ಟಲೆ ಫೀ ಕಟ್ಟು ಕೂಡ ಕಲ್ಸಾಕತ್ತಾರ ತಮ್ಮ ಮಕ್ಕಳಿಗೆ. ಸರ್ಕಾರದಲ್ಲಿ ನಾನು ಯಾವುದೇ ಪಕ್ಷ ಇರಲಿ, ಸರ್ಕಾರದವರಲ್ಲಿ ನಾನು ಕೈ ಮುಗಿದು ಕಳ್ಕಳಿಂದ ಕೇಳ್ಕೊಳ್ಳೋದೇನಂದ್ರೆ, ಏನು ನಮ್ಮ ಸರ್ಕಾರಿ ಶಾಲೆಗಳದಾವಲ್ಲ, ಆ ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು, ಆ ಜನರಿಗೆ ನೀವು ಏನು ಕೊಡದೇ ಇದ್ರೂ ಅವನ ಶಿಕ್ಷಣ, ಆರೋಗ್ಯ ಮತ್ತು ಈ ಮೂಲಭೂತ ಸೌಲಭ್ಯಗಳನ್ನು ಕೊಟ್ಟರೆ ಅಂದ್ರೆ ಈ ಮಹಾತ್ಮ ಗಾಂಧೀಜಿಯವರು ಕಂಡ ಕನಸು ಏನು ರಾಮರಾಜ್ಯ ಮಾಡಬೇಕು, ಆ ಕನಸು ನನಸಾಗ್ಬೋದು. ಆ ಕಡೆ ಒತ್ತು ಕೊಡಬೇಕು ಅಂತ ನನ್ನ ಕಳಕಳಿ.
ಸರ್, ಈಗ ರಾಜಕೀಯ ರಂಗದಲ್ಲಿ ಆರೋಪ ಪ್ರತ್ಯಾರೋಪ ಸಹಜವಾಗಿ ಇರುವಂಥದ್ದು. ಮಾನ್ಯ ನಮ್ಮ ಗಣರಾಜ್ಯದ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ಒಂದು ಈಗ ಭಾರತೀಯ ಜನತಾ ಪಾರ್ಟಿಯವರು ಒಂದು ಆರೋಪವನ್ನು ಮಾಡ್ತಾ ಇದ್ರು. ಈ ವಿಚಾರ ಕುರಿತು ತಾವು ಏನು ಹೇಳಲು ಇಷ್ಟಪಡ್ತೀರಿ?
ನಾವು ಸಿದ್ದರಾಮಯ್ಯ ಸಾಹೇಬ್ರನ್ನ ಭಾಳ ವರ್ಷದಿಂದ ಸಣ್ಣ ಹುಡುಗಿದ್ದಾಗಿಂದ ನೋಡ್ಕೊತ ಬಂದನು. ಸಿದ್ದರಾಮಯ್ಯ ಸಾಹೇಬ್ರನ್ನ ಕರ್ಕೊಂಡು ಬಂದು ಇಲ್ಲಿ ಮೆಟ್ಗುಡ್ನ್ಯಾಗ ಒಂದು ಫಂಕ್ಷನ್ ಮಾಡಿಸಿದ್ನಿ. ಅವರು ಜನತಾದಳದಾಗಿದ್ದಂಗೆ ಜನತಾದಳ, ಆಮೇಲೆ JDS, ಆಮೇಲೆ ಕಾಂಗ್ರೆಸ್, ಅವ್ರ ಜೊತೆ ನಾ ಇದ್ದವ ನಾನು ಕೂಡ. ಅವ್ರು ಭಾಳ ಹತ್ತಿರದಿಂದ ನೋಡ್ಯಾನ. ಅವ್ರು ಭಾಳ ಸಿಂಪಲ್ ಮನುಷ್ಯ. ಅದು ಯಾವತ್ತೂ ಈ ದುಡ್ಡು ಮಾಡ್ಬೇಕಂದಾರಲ್ಲ, ಯಾವತ್ತೂ ಕೂಡ ದುಡ್ಡು ಮಾಡ್ಬೇಕಾಗಿತ್ತಂದ್ರೆ ಅವರು 7 ಸಾರಿ ಬಜೆಟ್ ಮಂಡನೆ ಮಾಡ್ಯಾರ, ಸಾಕಷ್ಟು ದುಡ್ಡು ಮಾಡ್ಬೋದಾಗಿತ್ತು ಅವರು. ಆ ಥರ ವ್ಯಕ್ತಿ ಅಲ್ಲ ನನ್ನ ಪ್ರಕಾರ. ಏನೋ ತಪ್ಪುಗಳಾಗಿರ್ಬೋದು, ಏನೋ ಲೋಪಗಳಾಗಿರ್ಬೋದು, ಬಟ್ ನನ್ನ ವಿಚಾರ ಪ್ರಕಾರ ಅವ್ರನ್ನ ಭಾಳ ಹತ್ತಿರದಿಂದ ನೋಡಿ ನಾನು. ಒಂದು ಮನೆ ತೊಗೊಂಡು ಕ್ಯಾಸಿ ಅವ್ರ ಮನಿನೂ ಇಲ್ಲ ಬೆಂಗಳೂರಾಗ, ಅವ್ರಿಗೆ ಬಾಡಿಗೆ ಮನ್ಯಾಗ ಬಾಡಿಗೆ ಕೊಡೋಕ್ಕೂ ಆಗಂಗಿಲ್ಲ. ಅವ್ರು ಯಾರೋ ಒಬ್ಬರು ಅದನ್ನು ಫ್ರೀಯಾಗಿ ಇರಾಕ್ ಮನೆ ಕೊಟ್ಟಾಗ ಮಾತ್ರ ಇರ್ತಿದ್ರು ಅವರು. ನನ್ಗೆ ಭಾಳ ಹತ್ತಿರದಿಂದ ನೋಡಿದ ಮಹಾದೇವ್ ಸಾಹೇಬರು ಅವರು ವಾಕಿಂಗ್ ಅಡ್ಡಾಡ್ತಿದ್ರು, ಅವ್ರ ಜೊತೆ ಅಡ್ಡಾಡ್ತಿದ್ದೆ ಅವಾಗ JDSನಾಗ ಇದ್ದಾಗ. ಹಂಗಾಗಿ ಅವ್ರಿಗೆ ಈ ಭ್ರಷ್ಟಾಚಾರ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ.
ಸರ್, ಈಗ ಕರ್ನಾಟಕ ಸರ್ಕಾರ ಕೊಟ್ಟಿರುವಂಥ ಈ ಪಂಚ ಗ್ಯಾರಂಟಿಗಳೇನಿದೆ ಅದರಿಂದ ಎಲ್ಲೋ ಒಂದ್ ಕಡೆ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ ಅನ್ನೋದು ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ಕುರಿತು ತಮ್ಮ ಅಭಿಪ್ರಾಯ ಏನು ಹೇಳಲು ಇಷ್ಟಪಡ್ತೀರಿ?
ಹೌದು ಸರ್, ಅಭಿವೃದ್ಧಿ ಕುಂಠಿತ ಆಗೈತೆ, ಅದನ್ನು ಒಪ್ಕೋಬೇಕು ನಾವು. ಯಾಕಂದ್ರೆ ಭಾಳಷ್ಟು ಈಗ ರಸ್ತೆಗಳಾಗಲಿ ಇನ್ನೊಂದಾಗಲಿ ಸ್ವಲ್ಪ ಇದಾಗತ್ತವ. ಈ ಪಂಚ ಗ್ಯಾರಂಟಿ ಏನದಾವಲ್ಲ, ಇದನ್ನು ಬಸ್ ಫ್ರೀ ಫುಲ್ ಕೊಡೋ ಬದಲಿ ಅವ್ರಿಗೆ ಈಗ ಏನಾಗೈತಿ, ಬಸ್ ಫ್ರೀ ಅನ್ನೋದತ್ಲೆ ಎಲ್ಲ ಹೆಣ್ಮಕ್ಳು ಏನು ಕೆಲಸ ಇಲ್ಲಾರ್ದ ಸುಮ್ ಸುಮ್ಮನೆ ಅಡ್ಡಾಡ್ತಾರ. ಅದು ಆಗ್ಬಾರ್ದು. ಅದು ಆಗ್ಬಾರ್ದು ಅಂದ್ರೆ ಒಂದು 50% ಆದರೂ ಅವ್ರಿಗೆ ಚಾರ್ಜ್ ಮಾಡಿದ್ರೆ ಕರೆಕ್ಟ್ ಆಗ್ತೈತಿ ಅಂತೇಳಿ ಕೊಡ್ಬೇಕಾ ಇಲ್ಲ. ಬಡವರು ಪ್ರತಿಯೊಬ್ಬ ಬಡವ್ರನ್ನು ಕೂಡ ಅಡ್ಡಾಡಬೇಕು, ಬಸ್ನ್ಯಾಗ ಹೋಗ್ಬೇಕು, ಎಲ್ಲ ಕಡೆ ಸುತ್ತಬೇಕು, ಎಲ್ಲ ಒಂದು ತೀರ್ಥ ಸ್ಥಳಗಳಿಗೆ ದೇವಸ್ಥಾನಗಳಿಗೆ ಹೋಗಬೇಕು, ಅದೆಲ್ಲ ಓಕೆ. ಅಟ್ಲೀಸ್ಟ್ ಒಂದು 25% ಅದಕ್ಕೆ ಫೀ ಮಾಡಬೇಕು, ಒಂದು 75% ಅದನ್ನು ಟೋಟಲಿ ಫ್ರೀ ಕೊಡಬೇಕು ಅವ್ರಿಗೆ, ಒಂದು 25% ಅವ್ರಿಗೆ ಬಿಲ್ ಮಾಡಬೇಕು ನನ್ನ ಪ್ರಕಾರ. ಆಮೇಲೆ ಕರೆಂಟಿಂದ ಏನೋ ಓಕೆ. ಆಮೇಲೆ ಈ 2000 ಐತಲ್ಲ, 2000 ಎಲ್ಲ ಕೊಡಬೇಕು. ಬಟ್ ಅದನ್ನು ಕರೆಕ್ಟ್ ಜನರಿಗೆ ಮುಟ್ಬೇಕು. ನನ್ನ ಕಳಕಳಿ ಏನಂದ್ರೆ, ಇದನ್ನೆಲ್ಲ ಯಾಕೆ ಹೇಳ್ತಾನಂದ್ರೆ ಇದ್ರೊಳಗೊಂದು ಇದು ಅಡುಗೆ ಐತಿ, ಪ್ರತಿಯೊಬ್ಬರು ಕೂಡ ತಗೋಗ್ತಾರೆ ಇದನ್ನು. ಇದು ಸಮಾಜದ ಕಟ್ಟ ಕಡೆ ಮನುಷ್ಯಾಗ ನಿಜವಾದ BPL ಕಾರ್ಡ್ನಾಗ ಮುಟ್ಬೇಕು. ಈ BPL ಕಾರ್ಡನ್ನು ಕೂಡ ಲಕ್ಷಾನುಗಟ್ಟಲೆ ಕಾರ್ಡ್ಗಳ ಶ್ರೀಮಂತರ ತಗೋತಾರೆ. ನನಗೆ ಕಂಡಂಗೆ ನಾನು ನೌಕರದಾರ ಕೂಡ ಆ BPL ಕಾರ್ಡ್ಗಳದಾವ ಇವಾಗ. ಅದು ಆಗಬಾರ್ದು. ಅದನ್ನು ಸರಿಯಾಗಿ ಸರ್ವೆ ಮಾಡಿ ನಿಜವಾದ ಬಡವ್ರಿಗೆ ನೀವು ಪೂರ್ತಿ ಕೊಡ್ರಿ, ಓಕೆ. ನಿಜವಾದ ಬಡವ್ರಿಗೆ ನೀವು ಕೊಟ್ಟದ್ದೆಲ್ಲ ಓಕೆ, ಕೊಡ್ಬೇಕು ಅವನು, ಆದ್ರೆ ನಿಜವಾದ ಬಡವ್ರಿಗೆ ಮುಟ್ಬೇಕು, ಇಷ್ಟೇ ಮಾಡ್ತೀನಿ.
ಸರ್, ಈಗ ಈ ಒಂದು ಲೋಕಾಪುರ ಪಟ್ಟಣದಲ್ಲಿ ನಾವು ತಮ್ಮ ಬಗ್ಗೆ ಒಂದು ಅಭಿಪ್ರಾಯ ಸಂಗ್ರಹಣೆ ಮಾಡಿದಾಗ ಸಾಮಾನ್ಯ ಜನರಿಗೆ, ಬೀದಿ ವ್ಯಾಪಾರಿಗಳಿಗೆ, ಮತ್ತೆ ಕೇವಲ ತಮ್ಮ ಪಕ್ಷದ ಕಾರ್ಯಕರ್ತರಲ್ಲ, ಪಕ್ಷ ಹೊರತುಪಡಿಸಿ ಎಲ್ಲ ಜನರಿಗೆ ಕೇಳಿದಾಗ ಕಾಶಿನಾಥ್ ಹುಡೇದವರು ಒಂದು ಒಳ್ಳೆಯ ವ್ಯಕ್ತಿ, ಪ್ರಾಮಾಣಿಕ ವ್ಯಕ್ತಿ ಅನ್ನೋದು ಜನರು ಒಂದು ಒಳ್ಳೆಯ ಅಭಿಪ್ರಾಯ ತಮ್ಮ ಬಗ್ಗೆ ವ್ಯಕ್ತಪಡಿಸಿದ್ರು. ಇದೆಲ್ಲ ಗಳಿಸಬೇಕಾದ್ರೆ ಯಾವ ರೀತಿ ಸಾಧ್ಯ ಆಯಿತು ಅಂತ?
ನಾನು ಬಡವ್ರ ಪರವಾಗಿ ಕೆಲಸ ಮಾಡೋದು ನನಗೆ ಅದು ಸಾಧನೆ ಬಿಟ್ಟರೆ ಏನಿಲ್ಲ. ನಾನು ಅವಾಗ 2003ರಾಗ ಒಂದು ಕನಕದಾಸ ಪತ್ತಿನ ಸಹಕಾರ ಸಂಘ ತೆಗೆದೆ. ಎಲ್ಲರೂ ಈ ಭೂಮಿ ಇದ್ದವ್ರಿಗೆ, ಮನೆ ಇದ್ದವ್ರಿಗೆ ಅವ್ರ ಆಸ್ತಿ ಅಡಮಾನ ಇಟ್ಕೊಂಡು ಕ್ಯಾಶ್ ಅವ್ರು ಲೋನ್ ಕೊಡ್ತಾರೆ. ಅವ್ರು ಲೋನ್ ಕೊಡ್ಬೇಕಾದ್ರೆ ಅವ್ರಿಗೆ ಏನೇ ಆಸ್ತಿ ಐತಿ, ಅವ್ರ ಜಮೀನುಗಳನ್ನ ಉತ್ತಾರಗಳನ್ನ ತಗೊಂಡು ಬೋಜೆ ಹರಿಸಿ ಕೊಡ್ತಾರೆ. ಆದ್ರೆ ನಾನು ಹಂಗೆ ಮಾಡಲಿಲ್ಲ. ಯಾರಿಗೆ ಜಮೀನಿಲ್ಲ, ಯಾರಿಗೆ ಮನೆ ಇಲ್ಲ, ಯಾರ ಬೀದಿ ದಂಡಿನ ಕೂತ್ಕೊಂಡು ಕೇಸ್ ಕಾಯಿಪಲ್ಯ ಮಾರ್ತಿರ್ತಾರೋ ಅಥವಾ ಏನೋ ಏನೋ ಚಪ್ಪಲಿ ಹರಿಸ್ತಿರ್ತಾನೋ, ಏನೇನೋ ಸಣ್ಣ ಪುಟ್ಟ ಅಂಗಡಿಗಳನ್ನ ಹಾಕೊಂಡು ಕೂತ್ಕೊಂಡಿರ್ತಾರಲ್ಲ, ಅಂತಾರೆ ಪಾಪ ಜಮೀನೇ ಇರಂಗಿಲ್ಲ, ಸಣ್ಣ ಸಣ್ಣ ಅಂಗಡಿ ಹಾಕೊಂಡಿರ್ತಾರೆ. ಅವ್ರಿಗೆ ಕರ್ಕರದ ನಾನು ಅವ್ರಿಗೆ ಬೇಕಂತ ನನ್ನ ಹತ್ರ ಬಂದಾಗ ಅವ್ರ ಕಡೆಯಿಂದ ಪಿಗ್ಮಿ ಮೇಲೆ ನಾನು ಸಾಲ ಕೊಟ್ಟು ಅವ್ರಿಗೆ ನನಗೆ ಇವತ್ತಿಗೂ ಕೂಡ ನನ್ನ ಬ್ಯಾಂಕ್ ನಾನು ಮಾಡಿ 20-21 ವರ್ಷ ಆಯಿತು, ಒಂದು EBN case ಹಾಕಿಲ್ಲ, ಯಾರ ಮೇಲೂ ಕೇಸ್ ಹಾಕಿಲ್ಲ. ಕೊಟ್ಟಿಲ್ಲ ಅಂದ್ರೆ ಯಾರೋ ಅಂತಾರೆ ಒಬ್ಬರು ಇಬ್ಬರು ಇರ್ಬೋದು, ಬಟ್ ನಂದು 99% ನನ್ನ ರಿಕವರಿ ಆಗೈತಿ. ನಾನು ಕೊಡೋದು ಜಮೀನು ಇಲ್ಲಾರ್ದವ್ರಿಗೆ, ಆಸ್ತಿ ಇರ್ಲಾರ್ದಾಗೆ ಸಾಲ ಕೊಟ್ಟೀನಿ. ಆ ಕಾರಣಕ್ಕಾಗಿ ನನಗೆ ಬಡ್ರ ಬಗ್ಗೆ ವಿಶ್ವಾಸ ಐತಿ, ಅವ್ರು ಯಾವತ್ತೂ ಕೂಡ ಮೋಸ ಮಾಡಂಗಿಲ್ಲ. ಆ ಬಡ್ರು ಎಂದೂ ದುಡ್ಡು ಮುಣಸಂಗಿಲ್ಲ.
ಸರ್, ಈಗ ಕರ್ನಾಟಕ ಘನ ಸರ್ಕಾರದ ಒಂದು ಸಹಕಾರಿ ಕುರಿ ಮತ್ತು ಮೇಕೆ ಸಾಕಾಣಿದಾರರ ಸಂಘಗಳ ಒಂದು ರಾಜ್ಯ ಮಹಾಮಂಡಳದ ಒಂದು ನಿಯಮಿತ ಬೆಂಗಳೂರಿನ ಇದರ ಉಪಾಧ್ಯಕ್ಷರಾಗಿ ಕೇವಲ ಬಾಗಲಕೋಟೆ ಜಿಲ್ಲೆಗೆ ಮಾತ್ರ ಸೀಮಿತವಾಗದೆ ಸಂಪೂರ್ಣ ರಾಜ್ಯಕ್ಕೆ ಒಂದು ಯಾವ ರೀತಿ ಆ ಸಂಘದಿಂದ ಅನುಕೂಲಗಳು ಮಾಡಬೇಕು ಅಂತ ಹೇಳಿ ತಮ್ಮದೇ ಆದಂಥ ಒಂದು ಯೋಜನೆಗಳು ಇದೆ ಸರ್.
ಸರ್, ಅದು 2016ರಾಗ ಇದು ಪ್ರಾರಂಭವಾಯಿತು ಈ ಕರ್ನಾಟಕ ಸಹಕಾರ ಕುರಿ ಮಹಾಮಂಡಳ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರ ಒಂದು ಕನಸಿನ ಕೂಸಿದು. ಇದನ್ನೇನಾದರೂ ಇದ್ರ ಮುಖೇನ ರಾಜ್ಯದ ಕುರಿಗಾರಿಗೆ ನಾನು ಏನಾದರೂ ಮಾಡಬೇಕು ಅಂತೇಳಿ ಇದನ್ನು ಪ್ರಾರಂಭ ಮಾಡಿದ್ರು.
ಅದರ ಅವ್ರು ಕೊಟ್ಟಿರ್ತಕ್ಕಂಥ 22 ಕೋಟಿ ರೂಪಾಯಿ ಅನುದಾನ ಸರಿಯಾಗಿ ಸದ್ಬಳಕೆ ಆಗಿಲ್ಲ. ಅದನ್ನ ಅವ್ರ ಗಮನಕ್ಕೆ ಆಗಾಗಲೇ ತೊಗೊಂಬಂದೇನೆ. ಭಾಳಷ್ಟು ಅವ್ಯವಹಾರಗಳು ಕೂಡ ಅಲ್ಲಿ ಆಗ್ಯಾವ. ಇವತ್ತು ಅದನ್ನು ನೋಡಿದ್ರೆ ಈ ಪ್ರಾಮಾಣಿಕರಿಗೆ ರಾಜಕಾರಣದಾಗ ಅವಕಾಶ ಇಲ್ಲ. ನಾವೇನು ಪ್ರಾಮಾಣಿಕವಾಗಿ ಏನು ಎಲ್ಲೆಲ್ಲಿ ದುಡ್ಡು ಸೋರಿಕೆ ಆಗ್ತೈತಿ, ಏನೇನು ಆಗ್ತೈತಿ ಅಂತ ಹೇಳಿದ್ರೆ ಈ ಭ್ರಷ್ಟರೆಲ್ಲ ಕೂಡ್ಕೊಂಡ್ಬಿಡ್ತಾರ. ನಮ್ಮ ಸಮಾಜದ ನಾಯಕರ ಅವ್ರ ಪರ ನಿಲ್ತಾರೆ, ಭ್ರಷ್ಟರ ಪರವಾಗಿ ನಿಲ್ತಾರೆ. ತಾವು ಸಮಸ್ಯೆಗಳದಾವ, ಇದನ್ನ ಸರಿ ಮಾಡ್ಕೊಂಡ ಈ ಸಂಸ್ಥೆಯನ್ನ ಒಂದು ದೊಡ್ಡ ಮಟ್ಟದಲ್ಲಿ KMF ತರ ಬೆಳೆಸಬೇಕು. KMF ರೀತಿಯಲ್ಲಿ ಅಲ್ಲಿ ಇದನ್ನ ಒಂದು ಬೆಳೆಸಿ ಇದನ್ನ ಪ್ರತಿಯೊಬ್ಬ ಕುರಿಗಾಯಿಗೆ ಅನುಕೂಲ ಆಗುವಂಗೆ ಮಾಡಬೇಕು. ಸಿದ್ದರಾಮಯ್ಯ ಸಾಹೇಬ್ ಕೊಟ್ಟಿರ್ತಕ್ಕಂಥ 22 ಕೋಟಿ ರೂಪಾಯಿ ಅನುದಾನದೊಳಗ 22 ರೂಪಾಯಿನೂ ಕೂಡ ಒಬ್ಬ ಕುರಿಗಾಯಿಗೆ ಮುಟ್ಟಿಲ್ಲ ಇವತ್ತಿಗೆ. ಅದು ಭಾಳ ನೋವಾಯ್ತು ನನಗೆ, ಅಸಮಾಧಾನ ಐತೆ ನನಗೆ.
ಅಸಮಾಧಾನ ಇದೆ.
ಆ ಕಾರಣಕ್ಕೆ ಅದ್ರಾಗ ಏನೇನು ಆಗೈತಿ, ಏನೇನು ಎಲ್ಲೆಲ್ಲಿ ದುಡ್ಡು ಸೋರಿಕೆ ಆಗೈತಿ, ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗೈತಿ ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ಸಿದ್ದರಾಮಯ್ಯ ಸಾಹೇಬರಿಗೆ ಅದನ್ನು ಗಮನಕ್ಕೆ ತೊಗೊಂಬಂದೇನಿ. ಅದೆಲ್ಲ ಸರಿ ಆಗಬೇಕು. ಯಾರ್ಯಾರು ಅದನ್ನು ಅವ್ಯವಹಾರ ಮಾಡಿದ್ರೆ ಅಂದ್ರೆ ಅದು ವಸೂಲಿ ಆಗಬೇಕು. ಅದ್ರಾಗ ಭಾಳಷ್ಟು ಜನ ಹಿಂದಿನ ಅಧ್ಯಕ್ಷರುಗಳು ಯಾರ್ಯಾರೋ ಅಕೌಂಟಿಗೆ ದುಡ್ಡು ಜಮಾ ಮಾಡ್ಕೊಂಡಾರ. ಅದೆಲ್ಲ ನನಗೆ ಓಪನ್ ಆಗಿ ಹೇಳೋದು ಬೇಡ, ಎನ್ಕ್ವೈರಿ ಕೂಡ ನಡೆದ ಆ ಸಮಯದಾಗ ಇದೀವಿ ನಾವು ಇವಾಗ. ಹಾಗಾಗಿ ಅದನ್ನೆಲ್ಲ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತೊಗೊಂಬಂದೇನಿ. ಈ ಸಂಸ್ಥೆ ಇದು ಹಾಳಾಗಬಾರ್ದು, ಈ ಸಂಸ್ಥೆ ಇದು ಇನ್ನೂ ಬೆಳಿಬೇಕು, ದೊಡ್ಡ ಮಟ್ಟದಲ್ಲಿ KMF ರೀತಿಯೊಳಗೆ ಬೆಳೆಸಬೇಕಾದ್ರೆ ನನ್ನೊಂದು ಆಸೆ ಇದೆ ನನಗೆ. ಹಾಗಾಗಿ ಅದಕ್ಕೆ ಇದು ಕುರಿಗಾರಿಗೆ ನಾನೇನಾದರೂ ಮಾಡಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಮೊನ್ನೆ ಎಚ್ ವಿಶ್ವನಾಥ್ ಸಾಹೇಬ್ರನ್ನ, ಮೊನ್ನೆ HM Revanna ಸಾಹೇಬ್ರನ್ನ ಕರ್ಕೊಂಡ ದೆಹಲಿವರೆಗೆ ಹೋಗಿ ಅಲ್ಲಿ NCDC ಹಣ ತಂದು ಅಮೃತ ಸ್ವಾಭಿಮಾನಿ ಕುರಿಗಾಯಿ ಯೋಜನೆ ಏನು ಸಿದ್ದರಾಮಯ್ಯ ಸಾಹೇಬ್ರು ಇವತ್ತು ಏನು ಅದನ್ನು ಲಾಂಚ್ ಮಾಡಿ ಬಿಡುಗಡೆ ಮಾಡಿಕೊಡಾಕ್ತಾರಲ್ಲ, ಅದಕ್ಕೆ ಆ NCDC ಹಣ ತರಬೇಕಾದ ಕಷ್ಟಪಟ್ಟು ಓಡಾಡಿ ನಾವು ಮಾಡಿ ಆ ಸಿದ್ದರಾಮಯ್ಯ ಸಾಹೇಬರ ಕೈ ಬಲಪಡಿಸುವಂಥ ಕೆಲಸ ಮಾಡಕತ್ತೀವಿ. ಆಮೇಲೆ ಒಂದು ಸರಿಯಾದ ಕುರಿಗಾಯಿಗಳಿಗೆ, ನಿಜವಾದ ಕುರಿಗಾಯಿಗಳಿಗೆ ಅದು ಮುಟ್ಟಬೇಕು, ತಲುಪಬೇಕು ಅನ್ನೋ ಒಂದು ಕಳಕಳಿ ನನ್ನಷ್ಟೇ ಬಿಟ್ಟೇನಿಲ್ಲ.
ಸರ್, ಈಗ ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ತಮಗೆ ಒಂದು ವಿಧಾನ ಪರಿಷತ್ತಿಗೆ, ವಿಧಾನಸಭೆಗೆ ಒಂದು ಸ್ಪರ್ಧೆ ಮಾಡ್ಬೇಕಂತ ಒಂದು ಆಕಾಂಕ್ಷೆ, ಆಸೆ ಇದೆಯಾ ಸರ್?
ಮಾನ್ಯ ಪಕ್ಷ ಮತ್ತು ಹೈಕಮಾಂಡ್ನವರು ಒಂದು ಏನು ಜವಾಬ್ದಾರಿ ಕೊಟ್ಟರು ನಿಭಾಯಿಸಕ್ಕೆ ನಾನು ಬದ್ಧ ಇದ್ದೀನಿ.
ಪಕ್ಷದ ಮೇಲೆ ಪಕ್ಷ ಏನು ಜವಾಬ್ದಾರಿ ಕೊಟ್ಟರು ನಿಭಾಯಿಸುವಂತ ವ್ಯವಸ್ಥೆ.
ಜವಾಬ್ದಾರಿ ಕೊಟ್ಟರು ಮಾಡಕ್ಕೆ ರೆಡಿ ಇದೆ.
ಸರ್, ಕೊನೆಯದಾಗಿ ಒಂದು ಯುವಕರಿಗೆ ಈಗ ರಾಜಕಾರಣದಲ್ಲಿ ಪ್ರವೇಶ ಮಾಡಬೇಕು, ರಾಜಕಾರಣಕ್ಕೆ ಹೋಗ್ಬೇಕು ಅಂತ ಯುವಕರು ಸಾಕಷ್ಟು ಆಸಕ್ತರಿಗೆ ತಾವು ಒಂದು ಹಿರಿಯ, ಸುಮಾರು ಹಿರಿಯ ಅಂತಂದ್ರೆ 30 ವರ್ಷ ರಾಜಕಾರಣ ಮಾಡಿದವರು, ಒಂದು ಏನು ಒಂದು ಸಂದೇಶ, ಮನವಿಯನ್ನು ಕೊಡಲು ಬಯಸ್ತೀರಿ ಸರ್ ನಮ್ಮ ಸೋಷಿಯಲ್ ಮೀಡಿಯಾದ ಮುಖಾಂತರ?
ಆ ಯುವಕರೆಲ್ಲ ಕಳಕಳಿಯಿಂದ ಕೇಳ್ಕೊಳ್ಳೋದಿಷ್ಟೇ, ಯಾರೂ ಕೂಡ ಅಧಿಕಾರಕ್ಕಾಗಿ ಅಥವಾ ಹಣಕ್ಕಾಗಿ ರಾಜಕಾರಣಕ್ಕೆ ಬರಬೇಡ್ರಿ. ಸಮಾಜ ಸೇವೆಗಾಗಿ, ಕಷ್ಟದಲ್ಲಿರುವವರ ಸಹಾಯಕ್ಕಾಗಿ, ಸಮಾಜದ ಕಟ್ಟಕಡೆಯ ಮನುಷ್ಯನ ಒಂದು ಏಳಿಗೆಗಾಗಿ ಆಮೇಲೆ ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಬಡವರ ಪರವಾಗಿ ಕೆಲಸ ಮಾಡಿರಿ. ಆ ಕೆಲಸ ನೀವು ಮಾಡಿದ್ರೆ ಅದನ್ನು ನಿಮ್ಮ ತನ್ನಿಂದ ತಾನೇ ನಿಮ್ಮನ್ನ ಕರ್ಕೊಂಡು ನಿಮ್ಗೆ ಗೊತ್ತಾಗಲಾರ್ದಂಗೆ ನೀವು ದೊಡ್ಡ ಮಟ್ಟಕ್ಕೆ ಹೋಗಿ ನೀವು ಬೆಳೆದು ನಿಲ್ತೀರಿ. ಹಾಗಾಗಿ ನಿಮ್ಮಲ್ಲಿ ಆ ಯುವಕರಲ್ಲಿ ಕಳಕಳಿಯಿಂದ ಭಾಳ ವಿನಮ್ರತೆಯಿಂದ ಕೇಳ್ಕೊಳ್ಳೋದೇನಂದ್ರೆ, ದಯವಿಟ್ಟು ಜನಸೇವೆ ಮಾಡಕ್ಕೆ ಬನ್ನಿರಿ. ಬರೀ ನೀವು ದುಡ್ಡಿಗಾಗಿ ಅಧಿಕಾರಕ್ಕಾಗಿ ಬೇಡ. ಆಮೇಲೆ ಯಾವುದೇ ಕಾರಣಕ್ಕೂ ಈ ಸುಳ್ಳು ಹೇಳೋದಾಗಲಿ ಅಥವಾ ಇನ್ನೊಬ್ಬರ ಬಗ್ಗೆ ಚಾಡಿ ಹೇಳ್ತಾರಲ್ಲ, ಆ ಚಾಡಿ ಹೇಳೋ ಕೆಲಸ ಮಾಡಬಾರ್ದು. ಅದನ್ನು ಮಾಡಿದ್ರೆ ನಿಮ್ಮ ಒಂದು ವ್ಯಕ್ತಿತ್ವವನ್ನು ಹಾಳು ಮಾಡ್ಕೊತೀರಿ. ನೀವು ಆದಷ್ಟು ಬೇಗ ರಾಜಕಾರಣದಿಂದ ವಿಮುಕ್ತರಾಗ್ತೀರಿ. ಹಾಗಾಗಬಾರ್ದು. ನಾವು ಶಾಶ್ವತವಾಗಿ ನಾವು ಆ ರಾಜಕಾರಣದಾಗ ಉಳಿಬೇಕಂದ್ರೆ ಪ್ರಾಮಾಣಿಕತೆಯಿಂದ ಇರಬೇಕಲ್ಲಿ.
ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ವಿಚಾರಧಾರೆಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಸವಿಸ್ತಾರವಾಗಿ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು ಸರ್. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಸಮಾಜಮುಖಿ ಕೆಲಸ ಕಾರ್ಯಗಳು ತಮ್ಮ ಕಡೆಯಿಂದ ಆಗ್ಲಿ ಅಂತ ಹೇಳಿ, ಸಮಾಜದ ಕಟ್ಟ ಕೆಡೆ ವ್ಯಕ್ತಿಗೆ ನ್ಯಾಯ ಸಿಗುವಂತ ಕೆಲಸ ಕಾರ್ಯಗಳು ತಮ್ಮ ಕಡೆಯಿಂದ ಆಗ್ಲಿ, ತಮ್ಮ ರಾಜಕೀಯ ಭವಿಷ್ಯ ಉಜ್ವಲವಾಗಿ ಬೆಳೀಲಿ ಅಂತ ಹೇಳಿ ನಮ್ಮ politicianindia.com at social ಮೀಡಿಯಾದ ಸಂಸ್ಥೆ ಕಡೆಯಿಂದ ಕೂಡ ತಮಗೆ ಶುಭವನ್ನ ಹಾರೈಸಿ ತಮ್ಮ ವಿಚಾರಧಾರೆಗಳು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ. ತಾವು ನೋಡಿದ್ರಲ್ಲ ವೀಕ್ಷಕರೇ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿ ಕೆಟ್ಟಿದ್ದನ ಬೇಡ ಸರ್ವಜ್ಞ ಎಂಬ ನಾಣ್ಣುಡಿಯಂತೆ ಸುಮಾರು ಸುದೀರ್ಘವಾಗಿ 30 ವರ್ಷಗಳಿಂದ ಸರ್ವ ಸಮಾಜವನ್ನ ಪ್ರೀತಿ ಮಾಡಿ ಸರ್ವ ಸಮಾಜದ ಪ್ರೀತಿಗೆ ಪಾತ್ರರಾಗಿರುವಂತ ಕರ್ನಾಟಕ ಸಹಕಾರ ಕುರಿ ಮತ್ತು ಮೇಕೆ ಸಾಕಾಣೆದಾರರ ಸಂಘಗಳ ಮಹಾಮಂಡಳ ಬೆಂಗಳೂರು ಇದರ ರಾಜ್ಯ ಉಪಾಧ್ಯಕ್ಷರು ಸನ್ಮಾನ್ಯ ಶ್ರೀ ಕಾಶಿನಾಥ್ ಹುಡೇದ್ ಸರ್ ಇವರ ಮಾತುಗಳನ್ನ, ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.